ಅತಿಥಿ ಉಪನ್ಯಾಸಕರ ಸೇವೆಯನ್ನ ಕಾಯಂಗೊಳಿಸುವಂತೆ ಒತ್ತಾಯ. ಸಿಂಧನೂರು ಸರ್ಕಾರಿ ಕಾಲೇಜುಗಳ ಅತಿಥಿ ಉಪನ್ಯಾಸಕರು ತಮ್ಮ ಸೇವೆಯನ್ನ ಕಾಯಂ ಮಾಡುವಂತೆ ರಾಜ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಸಂಘದ ನೇತೃತ್ವದಲ್ಲಿ ಪ್ರತಿಭಟನೆ ಮೂಲಕ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದೆ. ಸುಮಾರು 23 ದಿನಗಳಿಂದ ಪ್ರತಿಭಟನೆ ಮಾಡ್ತಿದ್ರು ನಮ್ಮ ಕಡೆ ಕ್ಷೇತ್ರದ ಶಾಸಕರು ಸೌಜನ್ಯಕ್ಕಾದರೂ ಗಮನವನ್ನು ಹರಿಸ್ತಾ ಇಲ್ಲ. ನಮ್ಮ ಸಿಂಧನೂರು ಸರ್ಕಾರಿ ಕಾಲೇಜಿನಲ್ಲಿ 50ನೇ ವರ್ಷದ ಸುವರ್ಣ ಮಹೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ನಾವು ಈ ಕಾಲೇಜಿನ ಉಪನ್ಯಾಸಕರು ಹಾಗೂ ಹಳೆಯ ವಿದ್ಯಾರ್ಥಿಗಳಿದ್ದೇವೆ. ಯಾವುದೇ ಕಾರಣಕ್ಕೂ ನಾವು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಿಲ್ಲ. ಹಳೆಯ ವಿದ್ಯಾರ್ಥಿಗಳು ಹಾಗೂ ಕಾಲೇಜಿನಲ್ಲಿ ಪಾಠ ಮಾಡುವ ಅತಿಥಿ ಉಪನ್ಯಾಸಕರಿಲ್ಲದೆ ಸುವರ್ಣ ಮಹೋತ್ಸವನ ಹೇಗೆ ಮಾಡ್ತೀರಿ? ಸುವರ್ಣ ಮಹೋತ್ಸವದ ಅಂಗವಾಗಿ ಶಾಸಕರು ದಿನಕ್ಕೆ 3 ಬಾರಿ ಕಾಲೇಜಿನಲ್ಲಿ ಸಭೆ ಮಾಡ್ತಿದ್ದು, ಅಲ್ಲೇ ಪಕ್ಕದಲ್ಲಿ ಕುಳಿತಿರುವ ನಮ್ಮ ಹೋರಾಟಕ್ಕೆ ಸೌಜನ್ಯಕ್ಕಾದರೂ ಒಂದು ಬಾರಿ ಬಂದು ಹೋಗ್ತಿಲ್ಲ. ಇವತ್ತು 23ನೇ ದಿನದ ಹೋರಾಟವಾಗಿದೆ. ಮೊನ್ನೆ ನಡೆದ ಬೆಳಗಾವಿ ಅಧಿವೇಶನದಲ್ಲಿ 10,000ಕ್ಕೂ ಹೆಚ್ಚು ಅತಿಥಿ ಉಪನ್ಯಾಸಕರು ಬೆಳಗಾವಿಗೆ ಆಗಮಿಸಿದ್ದೆವು. ಸರ್ಕಾರಿ ಮಹಾವಿದ್ಯಾಲಯ ಹಾಗೂ ಸರ್ಕಾರಿ ಮಹಿಳಾ ಕಾಲೇಜು ಮತ್ತು ತುರುವಿಹಾಳ ಸರ್ಕಾರಿ ಕಾಲೇಜು 5,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ತರಗತಿ ಇಲ್ಲದೆ ಹೊರಗಡೆ ಇದ್ದಾರೆ. ಶಾಸಕರು ಚುನಾವಣೆಗೆ ಮುಂಚೆ ನಮಗೆ ಮತ ನೀಡಿ ನಿಮ್ಮ ಬೇಡಿಕೆಗಳನ್ನು ಈಡೇರಿಸ್ತೇವೆ ಅಂತ ಹೇಳಿದ್ರು. ಸರ್ಕಾರಿ ಕಾಲೇಜು ಬಗ್ಗೆ ಗಮನ ಹರಿಸ್ತಿಲ್ಲ, ಯಾಕೆಂದ್ರೆ ಸರ್ಕಾರಿ ಕಾಲೇಜಿನಲ್ಲಿ ಬಡ ಕೂಲಿಕಾರರ ರೈತರ ಮಕ್ಕಳು ಮಾತ್ರ ಓದ್ತಾ ಇರುವುದು, ಅದಕ್ಕೆ ಗಮನ ಹರಿಸ್ತಿಲ್ಲ ಎಂದು ಅತಿಥಿ ಉಪನ್ಯಾಸಕರ ಸಂಘದ ಕಾರ್ಯದರ್ಶಿ ರಾಮಣ್ಣ ಹಿರೇಬೆರ್ಗೆ ಹೇಳಿದರು. ಈ ಪ್ರತಿಭಟನೆಯಲ್ಲಿ ಡಾಕ್ಟರ್ ಮದಕಪ್ಪ ಬಿ, ಅರುಣ್ ಕುಮಾರ್ ಬೇರ್ಗಿ, ಪರಶುರಾಮ್ ಮಲ್ಲಾಪುರ್, ನರಸಣ್ಣ ಬಿ ರುದ್ರಗೌಡ್, ಅಮರೇಶ್ ಶರಣಪ್ಪ ರಂಗಾಪುರ್, ವಿಜಯಲಕ್ಷ್ಮಿ, ಚನ್ನಬಸಮ್ಮ, ನಾಗೇಶ್ ಇನ್ನು ಅನೇಕ ಉಪನ್ಯಾಸಕರು ಭಾಗಿಯಾಗಿದ್ದರು. ಯಾಂಕಬ್ ನಾಯಕ್, ಬೂತಲ್ದಿನಿ, NKS TV4, Sindhanur.
ಹೋರಾಟ ಎಲ್ಲಿ ಹೋರಾಟ? ಅತಿಥಿ ಉಪನ್ಯಾಸಕರ ಸೇವೆಯನ್ನು, ಅತಿಥಿ ಉಪನ್ಯಾಸಕರ ಸೇವೆಯನ್ನು, ಅತಿಥಿ ಉಪನ್ಯಾಸಕರ ಸೇವೆಯನ್ನು.
ಅತಿಥಿ ಉಪನ್ಯಾಸಕರನ್ನು ಕಾಯಂಗೊಳಿಸಲೇಬೇಕು. ಎಲ್ಲಿಯವರೆಗೆ ಹೋರಾಟ? ಆಡಳಿತ ಮಾಡ್ತೀವಿ ಅಂತ ಹೇಳ್ತಿದ್ರಿ. ನೀವು ಸಂವಿಧಾನ ಪ್ರಕಾರ ಆಡಳಿತವನ್ನು ಮಾಡದೇ ಇದ್ದಿದ್ರೆ ಗುರುಗಳನ್ನ 25 ದಿನಗಳವರೆಗೆ ಬೀದಿಯಲ್ಲಿ ನಿಂತಿಸಿದ್ರಲ್ಲಪ್ಪ. ಅಲ್ಲಿ ಬೆಳಗಾವಿಯಲ್ಲಿ ಸೌಜನ್ಯಕ್ಕೂ ಕುಡಿಯಕ್ ನೀರಿಲ್ಲ, ಟೆಂಟ್ ಇಲ್ಲ, ಬಿಸಿಲು ಕುಂತಿದೀವಿ. ನಮ್ಮ ಉಪನ್ಯಾಸಕರೆಲ್ಲ ಮೂರ್ಛೆ ಬಿದ್ರು ಕೂಡ ಆಮೇಲೆ ನೀವು ಯಾರೋ ಸಚಿವರಿಗೆ ಕಳಿಸಿದ್ರಿ, ಓಕೆ. ಆದ್ರೆ ಇವತ್ತಿಗೂ ಕೂಡ ಯಾಕೆ ನೀವು ಒಂದು ನಿರ್ಧಾರವನ್ನು ತೆಗೆದುಕೊಳ್ತಿಲ್ಲ ಅಂತೇಳಿ ಇಡೀ ರಾಜ್ಯಾದ್ಯಂತ ಕಸ ಬಳಿಯುವುದರ ಮೂಲಕ, ತರಕಾರಿ ಮಾಡೋದ್ರ ಮೂಲಕ, ಮತ್ತೆ ಹಣ್ಣು ಮಾರುವುದರ ಮೂಲಕ, ಮತ್ತೆ ಮಾನವ ಸರಪಳಿ ಮಾಡೋದ್ರ ಮೂಲಕ, ಅರೆಗತ್ತಲೆ ಮಾಡೋದ್ರ ಮೂಲಕ ಈ ಎಲ್ಲ ಹೋರಾಟಗಳನ್ನ ನಾವು ಮಾಡಿದ್ರು ಕೂಡ ನಿಮಗೆ ನಿಮ್ಮ ಸರ್ಕಾರದ ಪ್ರೋಗ್ರಾಮ್ಗಳು ಮುಖ್ಯ ಆಗ್ಯಾವ, ನಿಮಗೆ ನಿಮ್ಮ ಯೋಜನೆಗಳೇ ಮುಖ್ಯ ಆಗ್ಯಾವ. ಯಾಕಂದ್ರೆ ನಿಮ್ಮ ನಿಮ್ಮ MLA ಮಕ್ಕಳು, MP ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಯಾರು ಓದಲ್ಲ. ಅಲ್ಲಿ ಓದೋರೆಲ್ಲ ರೈತರ ಮಕ್ಕಳು, ಬಡವರ ಮಕ್ಕಳು. ಹಾಗಾಗಿ ನಿಮಗೆ ಕನಿಷ್ಠ ಸೌಜನ್ಯ ಇಲ್ಲ. ನಿಮಗೇನಾದ್ರೂ ಕನಿಷ್ಠ ಸೌಜನ್ಯ ಇದ್ರೆ ರಾಜ್ಯದ 224 ಕ್ಷೇತ್ರಗಳ ಶಾಸಕರೆಲ್ಲರೂ ಕೂಡ ಒಗ್ಗೂಡಿ ನಮ್ಮ ಪರವಾದಂತ ಒಂದು ನಿರ್ಣಯವನ್ನು ತೆಗೆದುಕೊಳ್ಳಿ. ನಮಗೆ ಕೂಡ ವಿದ್ಯಾರ್ಥಿಗಳಿಗೆ ಕಾಳಜಿ ಇದೆ. ನಾವು ನಾಳೆಯಿಂದಲೇ ಕ್ಲಾಸ್ ತಗೊಂತೀವಿ ಅಂತ ಹೇಳ್ತೀವಿ. ಆದ್ರೆ ನಾಳೆಯಿಂದ ಕ್ಲಾಸ್ ತೆಗೆದುಕೊಳ್ಳೋದು ನಮ್ಮ ಪರವಾಗಿ ನಿರ್ಧಾರ ಬಂದಾಗ. ಈ ಮೂಲಕ ಇವತ್ತು ಕೂಡ ಈ ಪತ್ರಿಕೆಯ ಮುಖಾಂತರ ನಾವು ಎಚ್ಚರಿಸ್ತಿದ್ದೀವಿ ಎಲ್ಲರೂ. ನೀವು ಮತ್ತೆ ವಿನೂತನವಾದಂತಹ ಹೋರಾಟವನ್ನು ಮಾಡ್ತೀವಿ ನಾವು. ಈಗಾಗಲೇ ಪ್ರಗತಿಪರ ಸಂಘಟನೆಗಳು, ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು, ರಕ್ಷಣಾ ವೇದಿಕೆ ಸಂಘಟನೆಯವರು, ABVP ಅವರು, SFI ಅವರು, ಎಲ್ಲ ವಿದ್ಯಾರ್ಥಿ ಸಂಘಟನೆಗಳು ನಮ್ಮ ಪರವಾಗಿ ನಾಳೆ ಬೀದಿಗಿಳಿತು ಅಂತ ಹೇಳಿದ್ರೆ ಮತ್ತು ಪಾಲಕರು ಬೀದಿಗಿಳಿತು ಅಂತ ಹೇಳಿದ್ರೆ, ಇದನ್ನ ಮತ್ತೊಮ್ಮೆ ನಾವು ಇವತ್ತು ಸ್ಥಳೀಯ ಶಾಸಕರಿಗೆ ಎಚ್ಚರಿಸಲಿಕ್ಕೆ, ಮುಖ್ಯಮಂತ್ರಿಗಳಿಗೂ ಎಚ್ಚರಿಸಲಿಕ್ಕೆ, ಪ್ರಿನ್ಸಿಪಾಲ್ಗಳಿಗೂ ಎಚ್ಚರಿಸಲಿಕ್ಕೆ ಮಾನವ ಸರಪಳಿ ಮುಖಾಂತರ ಎಬಿಯಿಂದ ಬಂದು ಅಲ್ಲಿ ಗಾಂಧೀಜಿಯ ವೃತ್ತದ ಮುಂದೆ ನಾವು ನಿಂತ್ಕೊಂಡು, ಯಾಕಂದ್ರೆ ನಾವು ಮಾಸ್ಟರ್ಗಳದೀವಿ, ಯಾಕಂದ್ರೆ ಜನ ಇಲ್ಲೆಲ್ಲ ರೈತರೆಲ್ಲ ಬಂದಿದ್ದಾರೆ. ಖಾಸಗಿ ಕಾಲೇಜುಗಳನ್ನ ತೆಗೆದುಕೊಂಡು ಮಾಡ್ತಾ ಇದ್ದಾರೆ. ಈಗಲೂ ಕೂಡ ನಮ್ಮ ಸಂಘ ಒತ್ತಾಯಿಸ್ತಿದೆ, ಶಾಸಕರೇ ನೀವು ಚುನಾವಣೆ ಮುಂಚೆ ನಮ್ಮನ್ನ ಕರೆದು ನೀವು ನಮಗೆ ಓಟ್ ಹಾಕ್ರಪ್ಪ, ನಿಮ್ಮ ಪರವಾಗಿ ನಾವು ನ್ಯಾಯ ಕೊಡ್ತೀವಿ ಅಂತ ಹೇಳಿದಿರಿ. ನಿಮ್ಮ ಸರ್ಕಾರ ಪ್ರಣಾಳಿಕೆಯಲ್ಲಿ ಹೇಳಿದೆ, ಅವತ್ತಿನ ಮಾತು ಇವತ್ತು ಯಾಕೆ ಸೌಜನ್ಯಕ್ಕೆ ಇಲ್ಲ? ನಿಮ್ಮ ಹಿತಾಸಕ್ತಿಗಿರುವಂತ ಯಾವುದೇ ಕಾರ್ಯಕ್ರಮಗಳಿದ್ರೆ ಆನ್ the spot ಮೇಲಿಂದ ಮೇಲೆ ಮೀಟಿಂಗ್ ಗಳನ್ನ ಮಾಡ್ತೀರಿ, ಬರ್ತೀರಿ. ನಾವು ಕಾಲೇಜಿನ ಗೇಟ್ ವರೆಗೆ ಟೆಂಟ್ ಹಾಕಿದ್ರು ಕೂಡ ನೀವು ಬಂದಿಲ್ಲ. ಇವತ್ತು ಕೂಡ ಪ್ರತಿದಿನ 3-4 ಸಭೆಗಳನ್ನ ಮಾಡ್ತೀವಿ, ಸುವರ್ಣ ಮಹೋತ್ಸವ ಮಾಡ್ತೀವಿ ಅಂತ. ಯಾಕೆ ಈ ಉದಾಸೀನತೆ? ನಾವು ಈ ಮೂಲಕ ಒತ್ತಾಯಿಸಿದೀವಿ. ಮಾನ್ಯ ಪತ್ರಕರ್ತರು ನಮ್ಮ ನಿರಂತರವಾಗಿ ನಮ್ಮನ್ನು ಬೆಂಬಲಿಸ್ತಾ ಬಂದಿದ್ದಾರೆ ಮತ್ತು ಅವರು ಕೂಡ ನಮ್ಮ ವರದಿ ಮಾಡ್ತಾ ಬಂದ CM ಅವರಿಗೆ ಮನವಿಯನ್ನು ಸಲ್ಲಿಸ್ತಿದೀವಿ. ಈ ಮೂಲಕ ಈಗಾಗಲೇ ಪ್ರಾಂಶುಪಾಲರಿಗೂ ಕೂಡ ನಾವು ಹೇಳಿದೀವಿ, ನಾವು ಯಾರು ಕೂಡ ನಮಿಗೂ ಸುವರ್ಣ ಮಹೋತ್ಸವದಲ್ಲಿ ಭಾಗವಹಿಸ್ಬೇಕಂತ ಆಸೆ ಇದೆ. ನಾವು ಆ ಕಾಲೇಜಿನ ಹಳೆಯ ವಿದ್ಯಾರ್ಥಿಗಳು. ಆದರೆ ನಮ್ಮ ಬೇಡಿಕೆ ಈಡೇರಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಇಡೀ ನಮ್ಮ ರಾಜ್ಯದಲ್ಲಿ ತೀರ್ಮಾನ ಮಾಡಿದೆ. ನಾವ್ಯಾರು ಕೂಡ ಪಾಲ್ಗೊಳ್ಳುವುದಿಲ್ಲ, ಇರುವಂತ ವಿದ್ಯಾರ್ಥಿಗಳು ಪಾಲ್ಗೊಳ್ಳುವುದಿಲ್ಲ. ಹಾಗಾದ್ರೆ ಆ ಕಾಲೇಜಿನಲ್ಲಿ ಓದುವಂತ ವಿದ್ಯಾರ್ಥಿಗಳನ್ನು ಬಿಟ್ಟು ಇಲ್ಲಿ ಕೆಲಸ ಮಾಡುವಂತ 118 ಉಪನ್ಯಾಸಕರನ್ನು ಬಿಟ್ಟು.